ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ಇಲ್ಲಿ ಮನೆಯಿಂದ ಹೊರಗಡೆ ದಬ್ಬ ಬಿಟ್ರ ಕೋದಂಡವ್ನ. ಮನೆಯಲ್ಲೆಲ್ಲ ನೆಮ್ಮದಿ ಹಾಳು ಮಾಡಿ ಫುಲ್ ಖುಷಿಯಾಗಿ ಸಂಭ್ರಮಿಸ್ತದಾಳ ರುಕ್ಕು. ರುಕ್ಕುವನ ಮುಖವಾಡ ಕಿಟ್ಟಿ ಮುಂದೆ ಕಳಚಿ ಬಿತ್ತ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರುಕ್ಕು ವೈಶಾಖ ಜೊತೆ ಕೈ ಜೋಡಿಸಿದಾಳೆ. ವೈಶಾಖಗೆ ಮಾತು ಕೂಡ ಕೊಟ್ಟಿದ್ದಾಳೆ. ನೋಡ್ತಾರಿ, ನಿಮ್ಮನ್ನ ಯಾರು ಇಲ್ಲಿಗೆ ಕಳಿಸಿದ್ರು ಅವರೇ ನಿಮ್ಮನ್ನ ಬಿಡಿಸಿ ಮನೆಗೆ ಆರತಿ ತೆಗೆದು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ರುಕ್ಕು ಮಾತು ಕೊಟ್ಟು ಬಂದಿದ್ದಾಳೆ. ಅದೇ ಒಂದು ಕಾರ್ಯದಲ್ಲಿ ನಿರತವಾಗಿದ್ದಾಳೆ. ಅದು ಸಾಧಿಸಬೇಕು ಅಂದರೆ ಮೊದಲು ತನ್ನ ಕೆಲಸವನ್ನು ಶುರು ಮಾಡ್ಕೋಬೇಕು. ಯಾರನ್ನ ಬಲಿಕ ಬಕ್ರ ಮಾಡೋಣ ಅಂತ ಅನ್ಕೋತಿದ್ದಾಗೆ ಕೋದಂಡವರೇ ಅವಳ ಕೈಗೆ ಸಿಗ್ತಾರೆ. ನಿದ್ರೆ ಬರದೆ ಒದ್ದಾಡ್ದಾಗ ಈ ಕಡೆ ರುಕ್ಮಿಣಿ ಬಂದದ್ದೇ ಡ್ರಿಂಕ್ಸ್ನ ಕೊಟ್ಟು ಔಷಧಿ ಅಂತ ಹೇಳಿ ಕೊಡಿಸ್ತಾಳೆ. ನಂತರ ಬೆಳಗ್ಗೆ ಆಗ್ತಿದ್ದಾಗೆ ಕೋದಂಡವರಂತೂ ಅವಳನ್ನು ಹಾಡಿ ಹೊಗಳಿ ಕಿಟ್ಟಿ ಹತ್ರ ಹೊಗಳಿ ಬೇರೆ ಬರ್ತಾರೆ. ತದನಂತರ ತುಂಬ ಚೆನ್ನಾಗಿ ನಿದ್ರೆ ಬರ್ತಬ್ಬ, ಅದು ಎಂಥ ಔಷಧಿ ಕೊಟ್ಟೆ ನೀನು ಅಂದರೆ ಅದು ಹೆಂಡ ಡ್ರಿಂಕ್ಸ್ ಅಂತ ಹೇಳ್ತಾಳೆ. ಅದರಿಂದ ಏನಮ್ಮ ಮಾತಾಡ್ಬಿಟ್ಟೆ ನೀನು, ಅದರಿಂದ ದೂರ ಇರಬೇಕು ಅನ್ಕೊಂಡವನು ಅದನ್ನ ನಾನು ಕುಡಿಸ್ಬಿಟ್ಟಿಯಲ್ಲ ಅಂದಾಗ, ಅದರಲ್ಲೇನು ತಪ್ಪಿಲ್ಲ ಬಾಬಾ, ನಮ್ಮಪ್ಪ ಕೂಡ ಟೆನ್ಷನ್ಗೆ ಕುಡಿತಾ ಇದ್ರು, ಅದರಲ್ಲಿ ಏನಿದೆ ತಪ್ಪು ಅಂತ ಹೇಳಿ ಇಲ್ಲಿ ಕುಡ್ಕನ್ನೇ ಮಾಡೋಕೆ ಮುಂದಾಗ್ಬಿಡ್ತಾಳೆ ಕೋದಂಡವ್ರನ್ನ ರುಕ್ಕು. ಈ ಕಡೆ ಕೋದಂಡವ್ರಂತೂ ಆ ಕುಡಿತಕ್ಕೆ ದಾಸ ಆಗ್ಬಿಡ್ತಾರೆ. ಚಾರುಗೂ ಅನುಮಾನ ಬರುತ್ತೆ. ಬಾಟಲ್ ನೋಡಿ ರಾಮಾಚಾರಿಗೆ ಹೇಳಿದ್ರೆ ರಾಮಾಚಾರಿ ಅದನ್ನ ನಂಬೋದೇ ಇಲ್ಲ. ಈ ಕಡೆ ಕೋದಂಡವ್ರಂತೂ ಫುಲ್ ಕುಡಿದು ಎಲ್ಲಿತ್ತು ಇಷ್ಟು ದಿನ ಔಷಧಿ, ಈ ಔಷಧಿ ನನಗೆ ಅವತ್ತೇ ಸಿಕ್ಕಿದ್ದಿದ್ರೆ ನಿಜವಾಗ್ಲೂ ಕೂಡ ನಾನು ಎಲ್ಲ ನೋವನ್ನು ಹೊರಗೆ ಹಾಕಿ ಹೊರಗಾಕಿ ಬಿಸಾಕ್ಬಿಡ್ತಿದ್ದೆ. ಎಂಥ ಔಷಧಿ ಕೊಟ್ಟಿಯಮ್ಮ ನೀನು, ಅಬ್ಬಬ್ಬಾ, ಈ ಡ್ರಿಂಕ್ಸ್ನ ನಿಜವಾಗ್ಲೂ ಎಲ್ಲ ನೋವು ಮರೆಸ್ಬಿಡತ್ತೆ. ಎಂಥ ಮದ್ದಿರಬೇಕು, ಎಷ್ಟು ಶಕ್ತಿ ಇರಬೇಕು ಇದಕ್ಕೆ, ನೀನೇ ಅದು ಇದು ನೀನೇ ದೇವರು ಹಾಗೆಲ್ಲ ಮಾತನಾಡ್ತಿದ್ದಾರೆ ಕೋದಂಡವರು. ಸ್ಮೆಲ್ನ ಕೂಡ ನೋಡದೇ ಇರೋ ಕೋದಂಡವರು ಇವತ್ತು ಬಾಟಲ್ನ ಹಿಡಿದು ಬಾಟಲ್ ಗಟ್ಟಲೆ ಕುಡಿತಿದ್ದಾರೆ. ಮನೆಗೆ ನಾರಾಯಣಾಚಾರ್ಗಳು ಅವರ ಹೆಂಡತಿ ಜೊತೆ ಬರ್ತಾರೆ. ಯಾವುದೋ ಒಂದು ನಾಮಕರಣ ಕಾರ್ಯಕ್ಕೆ ಹೋಗಿರ್ತಾರೆ. ಒಂದು ನಾಮಕರಣ ಶಾಸ್ತ್ರದಲ್ಲಿ ಯಾವುದೋ ಒಂದು ಬೇಡವಾದ ಹೆಸರನ್ನ ಇಟ್ಟಿರ್ತಾರೆ. ಹಾಗಾಗಿ ಎಂಥ ಕಾಲ ಬಂತಪ್ಪ, ದೇವರ ಹೆಸರಿಟ್ರೆ ದೈವಾಂಶನೇ ಕರೆದಾಗ ಆಗತ್ತೆ ಅಂತ ಹೇಳಿದ ಅರ್ಥ ಇಲ್ಲದೆ ಇರೋ ಹೆಸರುಗಳನ್ನ ಇಡ್ತಾರೆ. ಏನು ಹೇಳಬೇಕು ಈ ಜನಗಳಿಗೆ? ಒಳ್ಳೇದಾಗಬೇಕು ಒಳ್ಳೇದಾಗಬೇಕು ಅಂದರೆ ಒಳ್ಳೆ ಹೆಸರುಗಳನ್ನ ಇಡಬೇಕು. ಇಂಥ ಹೆಸರುಗಳನ್ನ ಇಟ್ಟಿದ್ದೆ ಎಲ್ಲನೂ ಕೂಡ ಹಾಳು ಮಾಡ್ತಿದ್ದಾರಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಮನೆಯವರೆಲ್ಲ ಬರ್ತಾರೆ, ಚಾರು ಕೂಡ ಬರ್ತಾಳೆ. ಯಾಕತ್ತೆ, ಏನಾಯಿತು, ಮಾವ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಕೇಳಿದ್ದಕ್ಕೆ, ನಾಮಕರಣಕ್ಕೆ ಹೋಗಿದ್ವಮ್ಮ, ಅಲ್ಲಿ ಯಾರೂ ಅರ್ಥ ಇಲ್ಲದೆ ಇರೋ ಹೆಸರುಗಳನ್ನ ಇಟ್ಬಿಟ್ಟಿದ್ದಾರೆ, ಅದು ನಿಮ್ಮ ಮಾವಂಗೆ ಇಷ್ಟ ಆಗೋದಿಲ್ಲ, ಅದಕ್ಕೆ ತುಂಬ ಬೇಜಾರು ಮಾಡಿಕೊಂಡು ಸೆಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಹೌದು, ಕೋದಂಡ ಎಲ್ಲಿ? ನರಹರಿಯವರು ಕೋದಂಡ ಬಂದಿಲ್ಲ ಅಂತ ಹೇಳಿದ್ರಲ್ಲ, ಎಲ್ಲಿ ಹೋದ ಅವನು? ನಾಳೆ ಬೇರೆ ಪೂಜೆ ಇದೆ, ಎಲ್ಲಿ ಹೋದ ಅಂತ ಹೇಳ್ತಿದ್ದಾರೆ. ಈ ಕಡೆ ಮುರಾರಿಯವರು, ಅಯ್ಯೋ ಅಪ್ಪ, ಅಪ್ಪಾಜಿ ಎಲ್ಲೂ ಕೂಡ ಹೋಗಿಲ್ಲ, ಅಣ್ಣ ಬೆಳಗ್ಗೆಯಿಂದ ರೂಮಿಂದಾನೇ ಬಂದಿಲ್ಲ ಅಂತ ಹೇಳ್ತಾರೆ. ಹೌದಾ, ಸರಿ ಆಯ್ತು, ನಾನು ಕರೆದು ಬರ್ತೀನಿ ಅಂತ ಹೇಳಿ ಜಾನಕಿ ಅಮ್ಮನೋ ಮುರಾರಿನೋ ಹೋಗ್ತಾ ಇದ್ರೆ ಏನು ಬೇಡ ನಾನೇ ಹೋಗ್ತೀನಿ ಅಂತ ಹೇಳಿ ಅವರೇ ಹೋಗ್ತಾರೆ. ಅಪ್ಪ ಬರ್ತಿದ್ದಾಗ ಈ ಕಡೆ ಬಾಟಲ್ನೆಲ್ಲ ಅವಸ್ಕೊಳ್ಳೋಕೆ ನೋಡ್ತಾರೆ. ಫೈನಲಿ ಬಾಟಲ್ ಕಾಣಿಸ್ಬಿಡುತ್ತೆ, ಬಿದ್ದು ಹೋಗುತ್ತೆ. ಅದನ್ನ ನೋಡಿದ್ದೆ, ಏನೋ ಏನೋ ಮಾಡ್ತಿದ್ಯಾ ಪಾಪಿ, ಕುಡ್ಕೊಂಡು ಇಲ್ಲಿ ಕೂತ್ಕೊಂಡಿದ್ಯಾ, ಕುಡಿತಿದ್ಯಾ, ನಮ್ಮಂತ ದೇವಸ್ಥಾನದಂಥ ಮನೇಲಿ ಕುಡಿತಿದ್ಯಾ ಪಾಪಿ ಅಂತ ಹೇಳಿ ದರ ದರ ಅಂತ ಹೊರಗಡೆ ಎಳ್ಕೊಂಡು ಬರ್ತಾರೆ. ದಬ್ಬಿದ್ದೆ ಈ ಕಡೆ ಕೋಲ್ ತಗೊಂಡು ಬಂದಿದ್ದೆ, ಹೊಡೆದು ಹೊಡೆದು ಬಡಿತಿದ್ದಾರೆ ನಾರಾಯಣಾಚಾರ್ಗಳು. ಎಲ್ಲರೂ ಕೂಡ ಬರ್ತಾರೆ, ರುಕ್ಕು ಚಾರು ಸಮೇತ, ರಾಮಾಚಾರಿ ಕಿಟ್ಟಿ ಸಮೇತ ಎಲ್ಲರೂ ಕೂಡ ಬಂದಿದ್ದೆ. ಏನು ಮಾಡ್ತಿದ್ರ ಅಂತ ಹೇಳಿ ತಡೀತಿದ್ದಾರೆ. ಈ ಕಡೆ ಏನೇ ತಡೆದ್ರು ಕೂಡ ಇಲ್ಲಿ ಆಚಾರ್ಯರ ಕೋಪ ಕಡಿಮೆ ಆಗ್ತಾನೆ ಇಲ್ಲ. ಹೊಡಿತಿದ್ದಾರೆ ಹೊಡಿತಿದ್ದಾರೆ. ಪಾಪಿ ಇವನು ಏನು ಮಾಡಿದಾನೆ ಅಂತ ಗೊತ್ತಿದ್ಯಾ, ಕುಡಿತಿದ್ದಾನೆ ರೂಮಲ್ಲಿ ಕುತ್ಕೊಂಡು, ಎಂಥ ಮಹಾನ್ ಪಾಪದ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗ್ತದೆ. ರುಕ್ಕುಗಂತೂ ಫುಲ್ ಖುಷಿ ಆಗ್ತದೆ. ಈ ಕಡೆ ರಾಮಾಚಾರಿ ಅಂತೂ ಚಾರು ಮೇಡಮ್ ಹೇಳಿದ್ದು ನಿಜ ಆಯ್ತಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಹೊಡೆದು ಹೊಡೆದು ಎಂಥ ಪಾಪಿ ನೀನು, ನಮ್ಮ ಮನೆಯೇ ಸರ್ವನಾಶ ಮಾಡಿಬಿಟ್ಟಿಯಲ್ಲ, ನಮ್ಮ ಮನೇಲಿ ಇಂಥ ಒಂದು ಕೆಲಸ ಮಾಡಿಬಿಟ್ಟಿಯಲ್ಲ ಅಂತಿದ್ರೆ ಏನು ಏನು ಬುದ್ಧಿ ಹೇಳೋಕೆ ಬರ್ತಿದ್ರ ನೀವು? ನಾನೇನಂತ ತಪ್ಪು ಮಾಡಿದ್ದೀನಿ? ನಿಮ್ಗೆ ಯಾರಿಗೂ ನನ್ನ ಜೊತೆ ಮಾತಾಡೋ ಯೋಗ್ಯತೆ ಇಲ್ಲ. ನನ್ನ ಕಷ್ಟನ ಯಾವತ್ತಾದರೂ ಕೇಳಿದ್ರ? ನೀವೇ ಒಬ್ಳನ್ನ ಮದುವೆ ಮಾಡಿಸಿದ್ರಿ, ಆದರೆ ಅವಳನ್ನ ನೀವೇ ಕೊಂದು ಬಿಟ್ರಿ. ಅದೇ ರೀತಿ ಇನ್ನೊಬ್ಳು ನಾನು ಮದುವೆ ಮಾಡ್ಕೊಂಡು ಬಂದೆ, ಇಡೀ ಮನೆಯವ್ರನ್ನೆಲ್ಲ ಏನೋ ಮಾಡೋಕೆ ಹೋಗಿ ಅವಳನ್ನು ಕೂಡ ಜೈಲಿಗೆ ಕಳಿಸ್ಬಿಟ್ರಿ ನೀವೆಲ್ಲ. ಇವತ್ತು ನೀವೆಲ್ಲ ಚೆನ್ನಾಗಿದ್ದೀರ, ಆದರೆ ನನ್ನ ಬದುಕು ಏನಾಗಿದೆ ಅಂತ ಹೇಳ್ತಿದ್ರೆ ಬಾವ, ಅವ್ರು ಮಾಡಿದ ತಪ್ಪಿಗೆ ಅವರು ಜೈಲ್ಗೆ ಹೋಗಿದ್ದು ಅಂತ ಚಾರು ಹೇಳ್ತಿದ್ರೆ, ಹೌದೌದು ಅವಳು ಮಾಡಿದ ತಪ್ಪಿಗೆ ಅವಳು ಜೈಲ್ಗೆ ಹೋದ್ಲು, ಆದರೆ ನೀವೆಲ್ಲ ಏನು ಮಾಡ್ತಿದ್ರ? ಆ ಕಡೆ ರುಕ್ಕು ಮತ್ತು ಕಿಟ್ಟಿ ಅವ್ರ ಬದುಕಿನ ಬಗ್ಗೆ ಮಾತಾಡ್ತಾರೆ, ಅವ್ರು ಚೆನ್ನಾಗಿದ್ದಾರೆ, ನೀವು ಚೆನ್ನಾಗಿದ್ದೀರಾ. ಈ ರಾಮಾಚಾರಿ ಮತ್ತು ಅವನ ಹೆಂಡತಿ ಚಾರು ನನ್ನ ಮುಂದೆನೇ ರೊಮ್ಯಾನ್ಸ್ ಮಾಡ್ತಾರೆ. ಇದನ್ನೆಲ್ಲ ನೋಡ್ಕೊಂಡು ನಾನು ಹೇಗಿರಲಿ? ಯಾರಾದರೂ ಒಬ್ಬರಾದರೂ ನಮ್ಮ ಅಣ್ಣನ ಬದುಕು ಹೇಗೆ, ಅವನ ಬದುಕು ಈ ರೀತಿ ಆಗಿದೆ, ಅವನ ಹೆಂಡತಿ ಜೈಲ್ಗೆ ಹೋಗಿದ್ದಾರೆ, ಅವ್ನು ನೆಮ್ಮದಿ ಆಗಿದಾನ ಅಂತ ಒಂದಿನನಾದರೂ ಕೇಳಿದ್ರ? ನೀವೆಲ್ಲ ನೆಮ್ಮದಿ ಆಗಿದ್ದೀರಾ, ಆದರೆ ನಾನು ನೆಮ್ಮದಿ ಆಗಿದ್ದೇನಾ? ಖಂಡಿತ ಇಲ್ಲ, ನಾನು ನೆಮ್ಮದಿ ಆಗಿಲ್ಲ. ನನ್ನ ನೆಮ್ಮದಿ ನಿಮ್ಗೆ ಯಾರಿಗೂ ಬೇಕಾಗಿಲ್ಲ, ನಾನು ಈ ಮನೇಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಹೇಳಿ ಕಿರ್ಚಾಡ್ತಿದ್ದಾರೆ, ತುಂಬ ನೊಂದ್ಕೋತಿದ್ದಾರೆ. ಯಾರಿಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಫೈನಲಿ ತಾನೇ ಮನೆಯಿಂದ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಆಚಾರ್ಯರಂತೂ ಕುಸ್ತು ಹೋಗಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ರುಕ್ಕು ಅಂತೂ ಫುಲ್ ಖುಷಿಯಾಗಿದ್ದಾಳೆ, ನಾನು ಅನ್ಕೊಂಡಿದ್ದ ಕೆಲಸ ಆಗೋಯ್ತು, ಫೈನಲಿ ಮನೆ ಕಟ್ಟಿರೋ ಒಂದು ಕಲ್ಲಿನ ಕೆಳಗಡೆ ಬೀಳ್ಸಿದ್ದಾಯ್ತು, ಇನ್ನೇನು ಈ ಮನೆ ಕುಸಿಯೋ ಸಮಯ ಬಂದಿದ್ದಾಯ್ತು, ಇಷ್ಟಕ್ಕೆ ನನ್ನ ಕೆಲಸ ಆಗಿಲ್ಲ, ಇಡೀ ಮನೇನ ಕುಸಿಯೋಗೆ ಮಾಡೇ ಮಾಡ್ತೀನಿ, ಆದರೂ ಕೂಡ ಒಂದೇ ಅಟೆಂಪ್ಟಲ್ಲಿ ನಾನು ಗೆದ್ದಿದ್ದೀನಿ ಅಂದರೆ ತುಂಬಾ ಖುಷಿ ಆಗ್ತದೆ ಅಂತ ಸೆಲೆಬ್ರೇಟ್ ಮಾಡ್ತಾ ಇದ್ರೆ ಕಿಟ್ಟಿ ಕಿಟಕಿಯಿಂದ ನೋಡ್ತಾರೆ, ನಗ್ತಿರೋದು ಕಾಣಿಸುತ್ತೆ. ಬಟ್ ಕಿಟಕಿ ಏನು ಮಾಡ್ತಿದ್ಯಾ ರುಕ್ಕು ಅಂತಿದ್ದಾಗೆ ಅಳೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಯಾಕೆ ರುಕ್ಕು ಅಳ್ತಿದ್ಯಾ ಅಂದಾಗ, ಈ ಮನೆ ದೇವಸ್ಥಾನ, ಈ ಮನೆಯವರೆಲ್ಲ ಎಷ್ಟು ಒಳ್ಳೆಯವರು, ಎಷ್ಟು ಅದೃಷ್ಟ ಮಾಡಿದ್ದೀನಿ ಅಂತ ಬಾಯಿ ತೆರೆದು ಹೇಳುವಷ್ಟರಲ್ಲಿ ಈ ರೀತಿ ಆಗೋಯ್ತಲ್ಲ, ನಿಮ್ಮಣ್ಣ ಇಂಥ ಕೆಲಸ ಮಾಡ್ಬೋದಾ? ಯಾರಾದರೂ ಈ ರೀತಿ ಕುಡಿತಾರ? ಕುಡಿಯೋದು ಎಷ್ಟು ತಪ್ಪು ಅಲ್ವಾ ಅಂದಾಗ ಅವನ ಮನಸ್ಸಿಗೆ ತುಂಬಾ ನೋವಾಗಿದೆ. ಅದಕ್ಕೆ ರುಕು ಅವನ ರೀತಿ ಕುಡ್ದಿದ್ದಾನೆ ಅಂದಾಗ ಯಾವ ನೋವು ಅವ್ರದ್ದೇನಿದೆ, ಅವರೇ ಮದುವೆ ಆಗಿ ಬಂದಿದ್ದಲ್ವಾ, ಅವರೇ ಹೆಂಡತಿ ಮಾಡಿರೋ ಕೆಲಸ ಅಲ್ವಾ, ಅದರಿಂದಾಗಿ ಅವ್ರು ಜೈಲ್ಗೆ ಹೋಗಿದ್ದಾರೆ, ಇನ್ನೊಂದು ಹೆಂಡತಿ ಸತ್ತು ಹೋಗಿದ್ದಾರೆ. ಈ ಕುಡಿಯೋಕೆಲ್ಲ ಇದು ನೆಪ ಅಷ್ಟೇ, ಸುಮ್ಮನೆ ಕುಡಿಯೋದೇನು ಅಂತಿಂತ ಒಳ್ಳೆ ಕೆಲಸನ, ಅದು ತುಂಬ ತಪ್ಪು ಕೆಲಸ. ನನಗೆ ನಿಜವಾಗ್ಲೂ ಕೂಡ ಈ ರೀತಿ ಆಗತ್ತೆ ಈ ಮನೆಯಲ್ಲಿ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ನನಗೆ ಎಷ್ಟು ಅದೃಷ್ಟವಂತೆ ಈ ಮನೆಗೆ ಬರೋಕೆ ಅಂತ ಅನ್ಕೊಂಡಿದ್ದೆ, ನಂಗೆ ತುಂಬ ನೋವಾಗ್ತದೆ ಅಂತ ರುಕು ಹೇಳ್ತಾ ಇದ್ರೆ ಏನೂ ಇಲ್ಲ, ಎಲ್ಲ ಸರಿ ಹೋಗುತ್ತೆ, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳ್ತಾರೆ ಈ ಕಡೆ ಕಿಟ್ಟಿ. ಆದರೆ ಇಲ್ಲಿ ರುಕ್ಕುನೇ ಎಲ್ಲ ಮಾಡಿರೋದು, ಬಟ್ ಕಿಟ್ಟಿಗೆ ಗೊತ್ತೇ ಇಲ್ಲ. ಇದ್ರ ನಡುವೆ ಅತ್ತ ಕಡೆ ರಾಮಾಚಾರಿ ಕೂಡ ಚಾರು ಹತ್ರ ನೋಡಿದ್ರ ಮೇಡಮ್, ಅದಕ್ಕೆ ಹೇಳಿದ್ದು ಹೊರಗಡೆ ಎಲ್ಲ ಈ ರೀತಿ ನಡ್ಕೋಬಾರ್ದು, ಅಣ್ಣನ ಮನಸ್ಸಿಗೆ ಹೇಗೆ ಘಾಸಿ ಆಗಿದೆ ನೋಡಿ, ನಾವೆಲ್ಲ ಚೆನ್ನಾಗಿದ್ದೀವಿ, ಆದರೆ ಅವನ ಮನಸ್ಸಿಗೆ ತುಂಬಾ ಘಾಸಿ ಆಗ್ತದೆ, ಅವ್ನು ತುಂಬಾ ನೋವು ದುಃಖಗಳನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ, ಅದಕ್ಕೋಸ್ಕರ ಇವತ್ತು ಇಂಥ ಒಂದು ಘಟನೆ ನಡೆದು ಹೋಯ್ತು. ಇದಕ್ಕೆ ಹೇಳಿದ್ದು ಮನೆ ನೆಮ್ಮದಿಯಾಗಿರಬೇಕು, ಅದಕ್ಕೋಸ್ಕರ ಈಗಲೇ ಏನು ಬೇಡ ಅಂತ ಅಂದಾಗ ಏನು ಹೇಳ್ತಿದ್ಯಾ ರಾಮಾಚಾರಿ, ಯಾವತ್ತೂ ಕೂಡ ನಮ್ಮ ಜೀವನ, ನಮ್ಮ ಸುಖನ ಸಂತೋಷನ ನಾವು ಹುಟ್ಟಾಕಬೇಕೇ ಹೊರತು ಅದನ್ನು ಬಿಟ್ಟು ಬೇರೆಯವ್ರನ್ನ ನೋಡಿ ಹಾಳು ಮಾಡ್ಕೊಳ್ಳೋದಲ್ಲ ಅಲ್ವಾ. ಈ ರೀತಿ ಇನ್ನೊಬ್ರು ಯಾರೋ ಏನೋ ಮಾಡ್ಕೋತಾರೆ, ಇನ್ನೊಬ್ರು ಬದುಕನ್ನ ಸರಿಪಡಿಸ್ಬೇಕು ಅನ್ನೋ ಕಾರಣಕ್ಕೆ ನಮಗೆ ನಾವು ಜೀವನನ ಶುರು ಮಾಡ್ಕೊಳ್ಳಿಲ್ಲ ಅಂದರೆ ಹೇಗೆ? ಹಾಗಿದ್ರೆ ನಾವು ನೆಮ್ಮದಿಯಾಗಿರೋದು ಬೇಡವಾ, ನಾವು ಚೆನ್ನಾಗಿರೋದು ಬೇಡವಾ? ಇನ್ನೊಬ್ರಿಗೋಸ್ಕರ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ಇನ್ನೊಬ್ರಿಗೋಸ್ಕರ ನಮ್ಮ ಸುಖ ಸಂತೋಷನ ತ್ಯಾಗ ಮಾಡೋಕ್ಕಾಗತ್ತಾ? ನಿಜವಾಗ್ಲೂ ಹೇಳಬೇಕು ಅಂದರೆ ಇದೆಲ್ಲ ಇದಕ್ಕೂ ಕುಡಿಬೇಕಾ? ಕುಡಿಯೋದೇ ಇದಕ್ಕೆಲ್ಲ ಪರಿಹಾರನ? ಕುಡಿಯೋದು ಇದು ಒಂದು ನೆಪ, ಜೊತೆಗೆ ಇದಕ್ಕೆಲ್ಲ ಇದು ನಡೆದಿದೆ ಅಂತ ಅನ್ನಿಸ್ತಿಲ್ಲ, ಇದಕ್ಕೂ ಮೀರಿದ ಬೇರೆ ಏನೋ ಇರಬೇಕು ಅಂತ ಚಾರು ಹೇಳ್ತಿದ್ದಾಳೆ. ನಿಜವಾಗ್ಲೂ ಇದು ಅಚ್ಚರಿ ತರಿಸುತ್ತೆ. ಸ್ವಂತ ಜೀವನ ಇರಬಹುದು, ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಚಾರು ಹೇಳಿದ್ದು ಸತ್ಯ ಇರಬಹುದು, ಆದರೂ ಕೂಡ ಈ ಒಂದು ಕಥೆಯಲ್ಲಿ ಚಾರು ಹೀರೋಯಿನ್ ಆಗಿರೋದ್ರಿಂದ ರಾಮಾಚಾರಿ ಹೇಳಿದ ಮಾತನ್ನ ಒಪ್ಕೋಬೇಕಿತ್ತು. ಮನೆಯಲ್ಲಿ ಅವರು ಅನ್ಕೋತಾರೆ ಅಂತ ನಾವು ಚೆನ್ನಾಗಿರಬಾರ್ದ, ನಮ್ಮ ಬದುಕನ್ನ ನಾವು ನೋಡ್ಕೋಬೇಕಾಗತ್ತೆ, ಅವ್ರಿಗೇನೋ ಸಂಕಟ ಆಗುತ್ತೆ ಅಂತ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ನಾವು ಖುಷಿಯಿಂದ ಇರಬೇಕು, ನಾನು ಮಾಡಿದ್ದೆ ಸರಿ, ನಾನು ನಡ್ಕೊಂಡಿದ್ದೆ ಸರಿ ಅಂತ ಇಲ್ಲಿ ಚಾರು ಹೇಳ್ತಿದ್ದಾರೆ. ಬಟ್ ಪ್ರಾಕ್ಟಿಕಲ್ ಆಗಿ ಒಂದು ಹೆಣ್ಮಕ್ಳು ಹೇಳೋ ರೀತಿ ಖಂಡಿತ ಎಲ್ಲರೂ ಕೂಡ ಇದೇ ರೀತಿ ಹೇಳ್ಬೋದು ಪ್ರಾಕ್ಟಿಕಲಿ. ಬಟ್ ಈ ಒಂದು ಕಥೆಯಲ್ಲಿ ಚಾರು ಹೀರೋಯಿನ್ ಆಗಿರೋದ್ರಿಂದ ಹೀರೋಯಿನ್ ಮಟ್ಟಕ್ಕೆ ಮಾತಾಡಬೇಕಿತ್ತು. ಇದು ಏನೇ ಇದ್ರೂ ಕೂಡ ರುಕ್ಕು ಗಿಕ್ಕು ಮಾತಾಡಿದ್ರೆ ಚಂದ ಕಾಣಿಸ್ತಾ ಇತ್ತು. ಬಟ್ ಚಾರು ಬಾಯಿಂದ ಈ ಮಾತು ಬಂದಿದ್ದು ಅಷ್ಟು ಸಮಂಜಸ ಅಲ್ಲ ಅಂತ ಅನ್ಸುತ್ತೆ. ನಂತರ ಈ ಕಡೆ ಎಲ್ಲರೂ ಕೂಡ ಇದ್ದಾರೆ, ನಾಣಾಚಾರ್ಗಳು ಕುಸ್ತೋಗಿದ್ದಾರೆ. ನಾನು ಎಲ್ರಿಗೂ ಕೂಡ ಬೋಧೆ ಮಾಡ್ತಿದ್ದೆ, ಈ ಒಂದು ಕುಡ್ತ ಒಳ್ಳೇದಲ್ಲ, ಅದು ನಮ್ಮಲ್ಲಿರ್ತಕ್ಕಂಥ ದೈವಾಂಶನ ದೂರ ಮಾಡುತ್ತೆ, ಅದು ಒಂದು ನಕಾರಾತ್ಮಕತೆಯನ್ನು ಹೆಚ್ಚು ಮಾಡುತ್ತೆ. ಈ ಒಂದು ನಕಾರಾತ್ಮಕ ಭಾವ ಇರೋ ಗುಣನ ನಾವೇನಾದರೂ ಕುಡಿದು ಅದಕ್ಕೆ ದಾಸರಾಗ್ಬಿಟ್ರೆ ನಮ್ಮ ಸಕಾರಾತ್ಮಕ ದೈವತ್ವವನ್ನು ತಿಂದಾಕ್ತಕ್ಕಂಥ ವಿಷಯಗಳು ಅದೆಲ್ಲ ಅಂತ ಹೇಳ್ತಿದ್ರೆ. ಆದರೆ ಇವತ್ತು ನನ್ನ ಮಗನೇ ಕುಡಿದ್ಬಿಟ್ಟಿದ್ದಾನೆ, ನನ್ನ ಮಗನೇ ಕುಡಿದಿರ್ಬೇಕಿದ್ರೆ ಎಲ್ಲರೂ ಬಂದು ಏನು ನಿನ್ನ ಮಗನೇ ಕುಡ್ಕ, ನಮಗೇನು ಬೋಧೆ ಮಾಡ್ತಿದ್ಯಾ ಅಂತ ಹೇಳಿದ್ರೆ ನಾನು ಏನು ಮಾಡಲಿ ಅಂತ ಹೇಳಿ ತುಂಬ ದುಃಖಿತರಾಗ್ತಿದ್ದಾರೆ ನಾಣಾಚಾರ್ಗಳು. ನಿಜವಾಗ್ಲೂ ಕೂಡ ಈ ಮನೆ ಎಷ್ಟು ದೇವಸ್ಥಾನ ಗಿತ್ತಿತ್ತು ಅಂಥದ್ದನ್ನು ಮೈಲಿಗೆ ಮಾಡಿಬಿಟ್ನಲ್ಲ, ಏನು ಮಾಡಲಿ ಅಂತ ಹೇಳಿ ತುಂಬ ದುಃಖ ಪಡ್ತಿದ್ದಾರೆ ನಾಣಾಚಾರ್ಗಳು. ಎಲ್ಲ ಕೂಡ ಸರಿ ಹೋಗುತ್ತಪ್ಪ, ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಣ್ಣ ಖಂಡಿತ ಎಂದು ಕೂಡ ಈ ರೀತಿ ಮಾಡೋನಲ್ಲ. ನಿಜವಾಗ್ಲೂ ಎಷ್ಟೋ ವಿಷಯದಲ್ಲಿ ನಾನು ಅವನ್ನ ರೋಲ್ ಮಾಡೆಲ್ ಆಗಿ ತೊಗೊಂಡಿದ್ದೀನಿ. ಆದರೆ ಅವನು ಇವತ್ತು ಇಂಥ ಕೆಲಸ ಮಾಡಿದಾನೆ ಅಂದರೆ ಖಂಡಿತ ಘಾಸಿ ಆಗಿದೆ ಅನಿಸುತ್ತೆ. ಹೇಳಿದ್ರೆ ತಿದ್ಕೋತಾನೆ, ತಿಳ್ಕೋತಾನೆ ಅಂತ ರಾಮಾಚಾರಿ ಹೇಳಿದ್ರೆ, ತಿದ್ಕೊಳ್ಳೋದು ತಿಳ್ಕೊಳ್ಳೋದು ಏನೂ ಕೂಡ ಇಲ್ಲ, ಇದು ಸ್ಯಾಂಪಲ್ ಅಷ್ಟೇ, ನಾಳೆ ಬೆಳಿಗ್ಗೆ ನೋಡ್ತಾರಿ ಎಂಥದ್ದು ನಡೆಯುತ್ತೆ ಈ ಮನೇಲಿ ಅಂತ ರುಕ್ಕು ಹೇಳ್ತಿದ್ದಾಳೆ. ಹಾಗಿದ್ರೆ ಏನಪ್ಪ ನಡಿಬಹುದು ನಾಳೆ, ಏನಾಗಬಹುದು? ಫೈನಲಿ ಇಲ್ಲಿ ವೈಶಾಖನ ಕರ್ಕೊಂಡು ಕೋದಂಡ ಮನೆಗೆ ಬರೋ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.